ಹಾಯ್, ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ನಾನು ನನ್ನ ಅರ್ಲಿ ಮಾರ್ನಿಂಗ್ ರೂಟೀನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು 5:20 ಆಗಿತ್ತು ನಾನು ಈ ವ್ಲಾಗ್ ರೆಕಾರ್ಡ್ ಮಾಡೋವಾಗ. ಸೊ ನಾನು ಸ್ವಲ್ಪ ಬ್ಯಾಕ್ಗ್ರೌಂಡ್ ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ, ಸೊ that ಈಸಿಯಾಗಿ ವಾಯ್ಸ್ ಓವರ್ ಮಾಡ್ಬೋದು ಅಂತ ಹೇಳಿ. ಸೊ ಇವತ್ತು ಅಂದರೆ ಲಾಸ್ಟ್ 4-5 ಡೇಸಿಂದ ನಾನು ನನ್ನ ಕ್ಲಾಸ್ಗೆ ಹೋಗ್ತಾಯಿದ್ದೀನಿ. ಅಂದರೆ ಏನು ಏನು ಎತ್ತ ಅಂತ ವ್ಲಾಗಲ್ಲಿ ಪೂರ್ತಿಯಾಗಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಕ್ಲಾಸಸ್ಗೆ ಹೋಗುವಾಗ ನಾನು ಬೆಳಗ್ಗೆಯಿಂದ ಹೆಂಗೆ ಪ್ರಿಪೇರ್ ಆಗ್ತಾಯಿದ್ದೆ ಅನ್ನೋದು, ಹಾಗೆ ಇತ್ತೀಚೆಗೆ ಶಾಪೆಲ್ಲ ಓಪನ್ ಆಗಿರೋದ್ರಿಂದ, ಸೊ ಮಾರ್ನಿಂಗ್ ಟು ಈವ್ನಿಂಗ್ ನಾನು ಶಾಪಲ್ಲೇ ಇರ್ತಾ ಇರೋದ್ರಿಂದ ತುಂಬ ಹೆಕ್ಟಿಕ್ ರುಟೀನ್ ಅಂತಲೇ ಹೇಳ್ಬೋದು. ಎವ್ರಿ ಡೇ ಹೀಗೆ ಇರುತ್ತೆ. ಹಾಗೆಯೇ ಲಾಟ್ಸ್ ಆಫ್ ಚೇಂಜಸ್ ಆಗಿದೆ ನನ್ನ ರುಟೀನಲ್ಲೂ ಕೂಡ. ಸೊ ಮಾವಂಗೆ ಹುಷಾರಿರಲಿಲ್ವಲ್ಲ, ಸೊ that ರುಟೀನಲ್ಲಿ ಕೆಲವೊಂದಷ್ಟು ಬದಲಾವಣೆ ಇದೆ. ಅಂದರೆ ನನ್ನ ಶೆಡ್ಯೂಲ್ ಹೆಂಗೆ ಬದಲಾಗುತ್ತೋ ಅದೇ ಥರ ರುಟೀನ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಇವಾಗಂತೂ ಶಾಪಿಂದ ಬಂದ ತಕ್ಷಣ ಫುಲ್ಲು ಟಯರ್ಡ್ ಆಗಿಬಿಟ್ಟಿರ್ತೀನಿ. ಸೊ ನೈಟ್ ಟೈಮ್ ಏನೂ ಕೆಲಸ ಮಾಡೋಕ್ಕಾಗಲ್ಲ. ಲೈಕ್ ಒಂಥರ ಬೆನ್ನು ಕಾಲು ಎಲ್ಲ ನೋವು ಬಂದುಬಿಟ್ಟಿರುತ್ತೆ ಜಾಸ್ತಿ. ಸೊ ನೈಟ್ ಟೈಮ್ ಏನು ನನ್ನ ರುಟೀನ ಕಿಚನ್ ಕ್ಲೀನಿಂಗು ಅದೆಲ್ಲ ಏನೂ ಮಾಡೋಕ್ಕಾಗಲ್ಲ. ಸೊ ಬೆಳಗ್ಗೆನೇ ಎದ್ದೆಲ್ಲ ರೆಡಿ ಮಾಡ್ಕೋಬೇಕು. ಮತ್ತು ಜಾಸ್ತಿ ನಿದ್ದೆ ಬೇಕು ಅಂತ ಅನಿಸ್ತಿರುತ್ತೆ, ತುಂಬ ಸ್ಟ್ರೆಸ್ ಆಗೋಗ್ಬಿಟ್ಟಿರುತ್ತೆ. ಸೊ ಆ ಥರ. ಸೊ ಬೆಳಗ್ಗೆ ಎದ್ದ ತಕ್ಷಣ ನಾನು ಮೊದಲು ಮಾಡೋದೇ ಕಿಚನ್ ಕ್ಲೀನಿಂಗು. ಸೊ ನಾನಿವಾಗ ಮಾವಂಗೆ ಹುಷಾರಿಲ್ಲದೆ ಇದ್ದಾಗಿಂದನೂ ಕೆಳಗಡೆನೇ ಕುಕ್ ಮಾಡ್ತಾಯಿದ್ದೀನಿ. ಅಂದರೆ ಎಲ್ಲರಿಗೂ ಒಟ್ಟಿಗೆ ಕುಕ್ ಮಾಡ್ತಾಯಿದ್ದೀನಿ. ಸೊ ಮೇಲ್ಗಡೆ ಏನು ಅಷ್ಟೊಂದು ಕೆಲಸ ಇರಲ್ಲ. ಬಟ್ ನಾವು ಒಂದೊಂದು ಸರಿ ಏನಂದರೆ ನಮಗೆ ಬೇಕಾಗಿರೋದು ಅಥವಾ ಸಾಂಬಾರು ಬೇಡ ಅನ್ನಿಸ್ದಾಗ, ಬೇರೆ ಏನಾದರೂ ಬೇಕು ಅನ್ನಿಸ್ದಾಗ ಮೇಲೆ ಕುಕ್ ಮಾಡ್ಕೊಂಡಿರ್ತೀವಿ. ಸೊ ಆವಾಗ ಈ ರುಟೀನ್ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಇದು ಸ್ವಲ್ಪ ಶಾಪ್ ಓಪನ್ ಆಗೋದಕ್ಕಿಂತ ಮುಂಚೆ ರೆಕಾರ್ಡ್ ಮಾಡಿದಂಥ ವ್ಲಾಗ್ ಅಲ್ವಾ. ಸೊ ಆವಾಗೆಲ್ಲ ನಾನು ಮೇಲೆ ಕುಕ್ ಮಾಡ್ತಾಯಿದ್ದೆ. ನಮ್ಮ ಮನೆಯವರು ಮಾವಂಗೆ ಸಪ್ಪೆ ಊಟ ಬೇಕು ಅಥವಾ ಏನು ಮಾಡೋದ್ರಲ್ಲೇ ಚೆನ್ನಾಗಿ ರುಚಿ ಅನಿಸ್ಬೇಕು. ಸೊ ಎರಡೆರಡು ಕಡೆ ಮಾಡೋಕ್ಕಾಗಲ್ಲ, ಒಂದೇ ಕಡೆ ಮಾಡು, ಮಾವ ಅಪ್ಪಂಗೆ ಹುಷಾರಾಗೋವರೆಗೂ ಅಂತ ನಮ್ಮ ಮನೆಯವ್ರು ಹೇಳಿದ್ರಿಂದ. ಮತ್ತು ನನ್ನ ಮೈಂಡ್ಸೆಟ್ಟು ಹಂಗೆ ಇತ್ತು. ಅಂದರೆ ನನಗಿರೋ ಟೈಮಲ್ಲಿ ಎರಡೆರಡು ಕಡೆ ಕುಕ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ ನಾನು ಅಲ್ಲೇ ಮಾಡ್ತಾಯಿರೋದು. ಸೊ ಇವಾಗ ಪಾತ್ರೆ ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು, ಕಿಚನ್ ಕ್ಲೀನಿಂಗ್ ಮಾಡಿಕೊಂಡು, ಆಮೇಲೆ ನಾನು ಮನೆ ಕ್ಲೀನ್ ಮಾಡಿಕೊಂಡು ರೆಡಿ ಆಗಿದ್ದು. ಸೊ ಯಾವ ಕ್ಲಾಸ್ಗೆ ಹೋಗ್ತಾಯಿದ್ದೀನಿ ಅಂತ ಕೇಳ್ಬೋದು. ಸೊ ಈ ಪ್ರೀವಿಯಸ್ ಒಂದು 2-3 ತಿಂಗಳ ಹಿಂದಿನ ವ್ಲಾಗಲ್ಲಿ ತುಂಬ ಜನ ಕೇಳಿದ್ರಿ, ಅಂದರೆ ಆನ್ಲೈನ್ ಕ್ಲಾಸಸ್ ಮಾಡ್ತಾಯಿದ್ದೆ ನಾನು ಮನೇಲೇ, ಆವಾಗ ಏನು ಕ್ಲಾಸಿಗೆ ಜಾಯ್ನ್ ಆಗಿದ್ದೀರಾ ಹೇಳಿ ಅಂತೆಲ್ಲ ಕೇಳ್ತಾಯಿದ್ರಿ. ಸೊ ನಾನು ಆವಾಗ ಜಾಯ್ನ್ ಆಗಿದ್ದ ಕ್ಲಾಸ್ ಬಂದು ಫ್ಯಾಷನ್ ಡಿಸೈನಿಂಗು. ಅದು ಬಂದು 31 ಡೇಸ್ ಕೋರ್ಸ್ ಇತ್ತು. ಸೊ ಅದಕ್ಕೆ ಜಾಯ್ನ್ ಆಗಿದ್ದೆ. ಸೊ ನಾವಿವಾಗ ಬೊಟಿಕ್ ಓಪನ್ ಮಾಡಬೇಕು ಅಂತ ಡಿಸೈಡ್ ಆಗಿದ್ದಿದ್ದರಿಂದ ಬೊಟಿಕ್ ನಾಲೆಡ್ಜ್ ಸ್ವಲ್ಪ ಆದರೂ ಬೇಕು ಅಂತ ಹೇಳಿ ಫ್ಯಾಷನ್ ಡಿಸೈನಿಂಗ್ ಕ್ಲಾಸ್ ಕೋರ್ಸ್ ಆನ್ಲೈನಲ್ಲಿ ನಾನು ತಗೊಂಡಿದ್ದೆ. ಸೊ ನನಗೆ ಲೇಬರ್ಸ್ ಇದ್ರೂ, ಮಾಸ್ಟರ್ಸ್ ಇದ್ರೂ, ಹ್ಯಾಂಡ್ ವರ್ಕ್ ಮಾಡೋರು, ಮಷಿನ್ ವರ್ಕ್ ಮಾಡೋರು ಕೆಲ್ಸಕ್ಕೆ ಸಿಕ್ಕಿದ್ರೂ ನನಗೆ ಬೇಸಿಕ್ ನಾಲೆಡ್ಜ್ ಇರಬೇಕು ಅದ್ರ ಬಗ್ಗೆ. ಒಬ್ಬರು ಕಸ್ಟಮರ್ ಬಂದರು ಅಂದರೆ ಅವ್ರಿಗೆ ಮೆಷರ್ಮೆಂಟ್ ತೊಗೊಳ್ಳೋದು ಅಥವಾ ಅವ್ರಿಗೆ ಪ್ಯಾಟರ್ನ್ ಸಜೆಸ್ಟ್ ಮಾಡೋದು, ಸೊ ಅದೆಲ್ಲ ಮಾಡಬೇಕು ಅಂದರೆ ನಂಗೊಂದು ಸ್ವಲ್ಪ ಐಡಿಯಾ ಇರಬೇಕು ಅಂತ ಹೇಳಿ, ವಿತೌಟ್ ನಾಲೆಡ್ಜ್ ಏನೂ ಮಾಡಬಾರ್ದು ಅಂತ ಹೇಳಿ ನಾನು ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಮಾಡಿದ್ದು. ಆ್ಯಂಡ್ ಅದಾದಮೇಲೆ ಇವಾಗ ನನಗೆ ನಮ್ಮ ಶಾಪಲ್ಲಿ ಹೊಸ್ದಾಗಿ ಏನು ಮಾಡ್ತಾಯಿದ್ದೀವಿ, ಈ ಶಾಪಲ್ಲಿ ಪಾರ್ಲರ್ ಮಾಡೋ ಐಡಿಯಾ ಇರಲಿಲ್ಲ. ನಮ್ಮ ಮಾವ ಮತ್ತು ನಮ್ಮ ಓನರ್ ಒಬ್ಬರು ಇದ್ದಾರೆ, ಅಂದರೆ ಇವಾಗ ಶಾಪಿನ ಓನರ್ ಏನಿದ್ದಾರೆ ಅವರು ಇಬ್ಬರೂ ಸಜೆಸ್ಟ್ ಮಾಡಿದ್ದು ಮತ್ತು ಅವರು ಕೆಲವೊಂದಷ್ಟು ಒಪಿನಿಯನ್ಸ್ ಮೇರೆಗೆ ಪಾರ್ಲರ್ ಓಪನ್ ಮಾಡಬೇಕು ಅನ್ನೋದು ಡಿಸೈಡ್ ಆಯಿತು. ಬಟ್ ಪಾರ್ಲರ್ದು ನಂದು ಬೇಸಿಕ್ ಕೋರ್ಸು, ಅಂದರೆ ಬೇಸಿಕ್ ಅಂದರೆ ತುಂಬ ಏನಂತಾರೆ ಸ್ಕ್ರ್ಯಾಚ್ ಬೇಸಿಕ್ಸ್ ಏನಿರುತ್ತೆ ಈ ಐಬ್ರೋ ಅದೆಲ್ಲ ನಂದು ಮದುವೆಗೆ ಮುಂಚೆಯೇ ಮೈಸೂರಲ್ಲಿ ರುಡ್ಸೆಟ್ ಅಂತ ಒಂದು ಸಂಸ್ಥೆ ಇದೆ, ನಿಮಗೆ ಗೊತ್ತಿರ್ಬೋದು. ಸೊ ಅಲ್ಲಿ ಆಗಿತ್ತು. ಬಟ್ ನಂಗೆ ಅದು ಯಾವುದೂ ಟಚ್ ಇರಲಿಲ್ಲ. ಆ್ಯಂಡ್ ಅದಾದಮೇಲೆ ಒಂದಷ್ಟು ಅಡ್ವಾನ್ಸ್ಡ್ ಕೋರ್ಸ್ ಮಾಡಬೇಕು ಅನ್ನೋದು ನನ್ನ ಒಪಿನಿಯನ್, ಅಂದರೆ ನನ್ನ ಪರ್ಸ್ನಲ್ ಒಪಿನಿಯನ್ ಇತ್ತು. ಲೈಕ್ ಹೈಡ್ರಾ ಫೇಶಿಯಲ್ ಆಗಿರ್ಬೋದು, ಮತ್ತು ಇವಾಗ Botox treatment, nano plus just treatment, ಹಾಗೆ ಅಡ್ವಾನ್ಸ್ ಹೇರ್ ಟ್ರೀಟ್ಮೆಂಟ್, ಹಾಗೆ ಅಡ್ವಾನ್ಸ್ ಸ್ಕಿನ್ ಟ್ರೀಟ್ಮೆಂಟ್ಗಳು ಮಾಡಬೇಕು ಅನ್ನೋದು ನನ್ನ ಒಪಿನಿಯನ್, ಅಂದರೆ ನನ್ನ ಮನಸ್ಸಲ್ಲಿ ಬಂದಿತ್ತು. ಸೊ ಅದಕ್ಕಾಗಿ ಅದು ಆ ಎಲ್ಲ ಕೋರ್ಸ್ಗಳೇನು ಅಡ್ವಾನ್ಸ್ ಟ್ರೀಟ್ಮೆಂಟ್ಸ್ ಇದೆ ಅದೆಲ್ಲ ನಿಮಗೆ ಕ್ರ್ಯಾಶ್ ಕೋರ್ಸ್ ಅಂತ ಮಾಡ್ತಾರೆ ಅಥವಾ ಮಾಸ್ಟರ್ ಕ್ಲಾಸಸ್ ಅಂತ ಮಾಡ್ತಾರೆ. ಸೊ ಸಾಕಷ್ಟು ಇನ್ಸ್ಟಾಗ್ರಾಮ್ಗಳಲ್ಲಿ ಆ್ಯಡ್ಸ್ಗಳು ಬರ್ತಾ ಇರುತ್ತೆ. ಸೊ ನಾನು ರೀಸೆಂಟಾಗಿ ಇನ್ಸ್ಟಾಗ್ರಾಮ್ ಸ್ಕ್ರಾಲ್ ಮಾಡೋವಾಗ ನನಗೊಂದು ಕ್ರ್ಯಾಶ್ ಕೋರ್ಸ್ದು ಐಡಿಯಾ ಸಿಕ್ತು. ಸೊ ಅಲ್ಲಿಗೆ ನಾನು ಜಾಯ್ನ್ ಆಗಿದ್ದೆ. ಸೊ ಅದಕ್ಕೆ ನಾನು ಬೆಳಗ್ಗೆನೇ ಇದೆಲ್ಲ ರೆಡಿ ಮಾಡಿಕೊಂಡು ಇಲ್ಲಿಂದ ಬ್ಯಾಂಗ್ಳೂರ್ಗೆ ಹೋಗಿ ಅಲ್ಲಿ ಕೋರ್ಸ್ ಮುಗಿಸಿ ಮತ್ತೆ ನಾನು ರಿಟರ್ನ್ ಬರಬೇಕಾಗಿತ್ತು. ಸೊ ಈ ಎಲ್ಲ ಒಂದು ಆ್ಯಕ್ಟಿವಿಟಿಗಳಲ್ಲಿ ಸ್ಪೆಷಲ್ thanks to ನಮ್ಮ ಯಜಮಾನ್ರು. ಅಂದರೆ ನನ್ನ ಬೆಳಗ್ಗೆ ಕರ್ಕೊಂಡು ಹೋಗಿ ಕ್ಲಾಸ್ ಮುಂದೆ ಬಿಟ್ಟು ಸಂಜೆ ಒಂದೊಂದು ಸರಿ ಏನಾದರೂ ಏನಂತಾರೆ, ಪ್ರಾಕ್ಟಿಕಲ್ಸ್ ಇದ್ದಾಗ ಒಂದೊಂದು ಸರಿ 6:30, 7:30ನೇ ಆಗೋಗ್ಬಿಡೋದು. ಪಾಪ ಬೆಳಗ್ಗೆ 10 ಗಂಟೆಯಿಂದ 7:30ವರೆಗೂ ಅಲ್ಲೇ ಓಡಾಡ್ಕೊಂಡಿದ್ದು, ಆಮೇಲೆ ಕರ್ಕೊಂಬರೋರು, ಹಂಗೆ ಮಾಡಿದ್ರು.
ಸೊ ಫ್ರೆಂಡ್ಸ್, ಫೈನಲಿ ಎಲ್ಲ ಕೆಲಸ ಮುಗಿಸಿ ಸ್ನಾನ ಎಲ್ಲ ಮಾಡ್ಕೊಂಡಿದ್ದೀನಿ. ಸೊ ಟೈಮ್ ಆಗಿದೆ 6:30. ಮಳೆ ಅಂತೂ ವಿಪರೀತ ಬಂದಿದೆ ನಿನ್ನೆಯಿಂದ. ನಿನ್ನೆಯಿಂದ ಏನು ಆಲ್ಮೋಸ್ಟ್ ಒಂದು ವೀಕ್ ಟು 15 ಡೇಸಿಂದ ಮಳೆನೇ. ಸೊ ಇವಾಗ ತಲೆ ಸ್ನಾನ ಮಾಡಬೇಕಿತ್ತಲ್ಲ, ಅದಕ್ಕೆ ಗಡಿಬಿಡಿಲಿ ತಲೆ ಒಣಗಲ್ಲ ಅಂತ ಹೇಳಿ ಬೇಗ ಮಾಡಿಕೊಂಡೆ. ಸೊ ಇವಾಗ ಕೆಳಗಡೆ ಹೋಗಿ ಅಡುಗೆ ಮಾಡಬೇಕು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ, ಮತ್ತು ಮಧ್ಯಾಹ್ನಕ್ಕೂ ಪ್ರಿಪೇರ್ ಮಾಡಿ ಇಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. Because ಮಾವಂಗೆ ಸಪ್ಪೆ ಊಟ ಕೊಡಬೇಕಲ್ಲ, ಸೊ ಅದಕ್ಕೆ. ಸೊ ಏನು ಈ ತಮ್ನೇಲ್ ನಾನು ಒಂದು ಪ್ಲ್ಯಾನ್ ಮಾಡಿದ್ದೀನಿ, ಲೈಕ್ ನಮ್ಮ ಮಾವಂಗೋಸ್ಕರ ಇದು ಒಂದು ಚೇಂಜಸ್ ಅಂತ. ಸೊ ಅದೇ ನಾನು ಇಷ್ಟು ದಿನ ಮೇಲ್ಗಡೆ ಸಪ್ರೇಟಾಗಿ ಅಡುಗೆ ಮಾಡ್ಕೋತಾ ಇದ್ವಿ, ಬಟ್ ಮಾವಂಗೆ ಹುಷಾರಿಲ್ದೇದಾಗಿಂದ ಕೆಳಗಡೆನೇ ಅಡುಗೆ ಮಾಡ್ತಾಯಿದ್ದೀನಿ ಸ್ವಲ್ಪ ದಿನದ ಮಟ್ಟಿಗೆ. ಅಂದರೆ ಮಾವಂಗೂ ಮಾಡಿ ನಮಗೂ ಮಾಡೋದು ನಮ್ಮ ಅತ್ತೆಗೆ ಕಷ್ಟ ಆಗುತ್ತೆ ಅಂತ ಹೇಳಿ ನಾನು ಅಲ್ಲೇ ಹೋಗ್ಬಿಟ್ಟು ಅಡುಗೆ ಮಾಡ್ತಾಯಿದ್ದೀನಿ. ಯಾವಾಗಿಂದ ಅಂದರೆ ನಮ್ಮ ಮಾವ ಯಾವಾಗ ಡಿಸ್ಚಾರ್ಜ್ ಆದರೂ ಆವಾಗಿಂದ. ಸೊ ಇವಾಗ ಹೋಗೋಣ, ಕೆಳಗಡೆ ಎಲ್ಲ ಕೆಲಸ ಮುಗಿಸೋಣ. ಕ್ಲಾಸ್ಗೆ ನಾನು ಆನ್ ಟೈಮ್ 10 ಓ ಕ್ಲಾಕೆಲ್ಲ ಅಲ್ಲಿ ಇರಬೇಕು. ಇವತ್ತು ಬೇಗನೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ, ಮಳೆ ಎಲ್ಲ ಬರ್ತಿದೆಲ್ಲ, ಸೊ ಬೇಗ ಬಿಡಬೇಕು. ಇನ್ನು ನನ್ನ ಔಟ್ಫಿಟ್ ಎಲ್ಲ ರೆಡಿ ಮಾಡ್ಕೊಂಡಿಲ್ಲ, ಸೊ ಅದಕ್ಕೆ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಬಿಟ್ಬಿಡ್ತೀನಿ. ಬನ್ನಿ ಹೋಗೋಣ. ನೋಡಿ ಎಷ್ಟು ಚೆನ್ನಾಗಿದೆಲ್ಲ ಬ್ಯಾಕ್ಗ್ರೌಂಡ್.
ಸೊ ಎಸ್, ನಾನು ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. So without that back support ನಾನು ಏನೂ ಇಲ್ಲ ಅಂತಲೇ ಹೇಳ್ಬೋದು. ಸೊ ಯೂಶ್ವಲಾಗಿ ಕ್ಲಾಸ್ಗೆ ಹೋಗೋದು ಬರೋದು ಇರುತ್ತೆ, ಬಟ್ ಅವರೇನಂದರೆ ಕರ್ಕೊಂಡೋಗಿ ಸೇಫ್ಟಿಯಾಗಿ 7:30 ಆಗಲಿ 8:30 ಆಗಲಿ ಅಲ್ಲೇ ವೇಟ್ ಮಾಡಿ ಅಲ್ಲೇ ಎಲ್ಲಾದರೂ ಓಡಾಡ್ಕೊಂಡು ಮತ್ತೆ ನಾವು ಬಿಡ್ದಿಗೆ ಬಂದು ಮತ್ತೆ ಹೋಗೋದು ಲಾಂಗ್ ಡಿಸ್ಟೆನ್ಸ್ ಆಗಿಬಿಡುತ್ತೆ ಅಂತೇಳಿ ಅಲ್ಲೇ ಓಡಾಡ್ಕೊಂಡಿದ್ದು ಅದಾದಮೇಲೆ ಕರ್ಕೊಂಬರೋರು. ಸೊ ಅದು ಒಂಥರ ನನಗೆ ಏನು ಅಮ್ಮ ಮಕ್ಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ವೆಯ್ಟ್ ಮಾಡ್ತಾರಲ್ಲ ಹಂಗೆ ಅನಿಸೋದು. ಆ್ಯಂಡ್ ಅದಾದಮೇಲೆ ನಮ್ಮ ಅತ್ತೆ ಮಾವ, because ನಾನು ಚಿಕ್ಕ ಮಗುನ ಬಿಟ್ಬಿಟ್ಟು ಹೋದರೂ ಕೂಡ ಅಷ್ಟು ಸೇಫ್ಟಿಯಾಗಿ ನೋಡಿಕೊಂಡು, ಏನಂತಾರೆ ಅಲ್ಲ, <laughs> ನನಗೆ ಪದಗಳು ಸಿಗ್ತಾಯಿಲ್ಲ. ಸೊ ಅಷ್ಟು ಸಪೋರ್ಟಿವ್ ಆಗಿರೋದು ಆ್ಯಂಡ್ it's blessing ಅಂತಲೇ ಹೇಳ್ಬೋದಲ್ವ. ಸೊ ಅದ್ರ ವಿಷಯಕ್ಕೆ ನಾನು ಅವ್ರಿಗೂ ಕೂಡ thanks ಹೇಳ್ತೀನಿ. ನಾನು ಬಿಟ್ಬಿಟ್ಟು ಹೋದರೂ ಸುಬ್ಬುನ ಅಮ್ಮ ಕೇಳದೆ ಇರೋ ಥರ ನೀಟಾಗಿ ನಮ್ಮ ಅತ್ತೆ ಆಗಲಿ ನಮ್ಮ ಮಾವ ಆಗಲಿ ನೋಡ್ಕೊಂಡಿರ್ತಾರೆ. ಸೊ ಏನೋ ಒಂಥರ ಅದು ನನಗೆ ಬಿಗ್ ಸಪೋರ್ಟ್ ಅಂತ ಅನಿಸುತ್ತೆ. ಈಗಲೂ ಅಷ್ಟೇ, ನಾನು ಶಾಪ್ಗೆ ಹೋಗುವಾಗ ಸುಬ್ಬನ ನೋಡ್ಕೊಳ್ಳೋದು ನಮ್ಮ ಅತ್ತೆನೇ. ಸೊ ಅಷ್ಟೇ. <laughs> ಸೊ ಇವಾಗ ನಾನು ಕೆಳಗಡೆ ಬಂದು ಅಡುಗೆ ಮಾಡ್ತಾಯಿದ್ದೀನಿ. ಇವತ್ತಿನ ಅಡುಗೆ ಬಂದು ದಾಲ್ ಫ್ರೈ ಮಾಡೋಣ ಅಂತ ಹೇಳಿ. ಸೊ ದಾಲ್ ಫ್ರೈ ಮಾಡೋದಕ್ಕೆ ಬೇಳೆ ಎಲ್ಲ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಸಾಂಬಾರನ್ನ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ.
ಈ ಒಗ್ಗರಣೆ ಎಲ್ಲ ಕೊಟ್ಬಿಟ್ಟು ಮಾಡ್ತೀನಿ. ಸೊ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಸೊ ಫೈನಲಿ ನಾನು ಅಡುಗೆ ಎಲ್ಲ, ಅಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಪುಳಿಯೋಗರೆ ಮಾಡ್ಕೊಂಡಿದ್ದೆ. ಸೊ ಅದಾದಮೇಲೆ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ನಾನು ಕ್ಲಾಸಸ್ಗೆ ರೆಡಿ ಆಗಿಬಿಟ್ಟು ಹೋಗ್ತೀನಿ. ಇವಾಗಂತೂ ನನ್ನ ರುಟೀನ್ ಹಿಂಗೆ ಇರುತ್ತೆ. ಅಂದರೆ ಎವ್ರಿ ಡೇ ಮಾಡ್ತೀನಿ ಅಂತಲ್ಲ, ನಮ್ಮನೇಲೂ ಒಂದೊಂದು ಸರಿ ಸಾಂಬಾರು ಅಡ್ಜಸ್ಟ್ ಆಗೋಗ್ಬಿಡುತ್ತೆ ಹಿಂದಿನ ದಿನದ್ದು. ಬಟ್ ರೆಗ್ಯುಲರಾಗಿ ನಾನು ಬೆಳಗಿನ ಬ್ರೇಕ್ಫಾಸ್ಟು ಜೊತೆಗೆ ಮಧ್ಯಾಹ್ನದ ಅಡುಗೆ ಮಾಡಿಟ್ಬಿಟ್ಟು ಹೋದರೆ ಸುಬ್ಬುನ ನೋಡ್ಕೊಳ್ಳೋಕೆ ಈಸಿ ಆಗುತ್ತೆ. ಸುಬ್ಬುನೂ ಅಷ್ಟೇ ನೀಟಾಗೆಲ್ಲ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿ ಬಿಟ್ಬಿಟ್ಟು ಹೋಗ್ತೀನಿ. ಅವನಿಗೂ ಅಷ್ಟೇ ಸ್ವಲ್ಪ ಊಟ ಎಲ್ಲ ಮಾಡಿಸಿ ನಮ್ಮತ್ತೆ ಮಲಗಿಸ್ತಾರೆ. ಜೊತೆಗೆ ಆಮೇಲೆ ಆಟ ಆಡಿಸ್ಕೊಂಡು ನೋಡ್ಕೊಂಡಿರ್ತಾರೆ. ನಾನು ಶಾಪ್ ಕ್ಲೋಸ್ ಮಾಡೋದು 7 ಆಗುತ್ತೆ, ಮನೆಗೆ ಬರೋದು 7:30, 8 ಅಷ್ಟು ಆಗೋಗ್ಬಿಡುತ್ತೆ. ಸೊ ಅಲ್ಲಿವರೆಗೂ ನೋಡ್ಕೊಂಡಿರ್ತಾರೆ ಸುಬ್ಬುನ ಅಂತಲೇ ಹೇಳ್ಬೋದು.
ಸೊ ಗೈಸ್, ಫೈನಲಿ ರೆಡಿ ಆಗಿದ್ದೀನಿ. ಸೊ ಇವತ್ತು ನಾನು ಹೋಗುವಂಥ ಇನ್ಸ್ಟಿಟ್ಯೂಟಲ್ಲಿ ಏನಂದರೆ ಅದು ಬ್ಲೂ ಜೀನ್ಸು, ಬ್ಲ್ಯಾಕ್ ಟಿ ಶರ್ಟೇ ವೇರ್ ಮಾಡಬೇಕು. ಸೊ ನಾನು ಯೂಶ್ವಲಿ ಟಿ ಶರ್ಟ್ಸ್ ಎಲ್ಲ ಹಾಕಲ್ಲ, ನಿಮಗೆ ಗೊತ್ತು. ಒಂದು ಒಳ್ಳೆ ಕೆಲಸ ಏನು ಮಾಡಿದೆ ಅಂದರೆ, ರೀಸೆಂಟಾಗಿ ಝುಡಿಯೋಗೆ ಹೋಗಿದ್ದಾಗ ಒಂದು ಜೀನ್ಸ್ ತೊಗೊಂಡು ಬಂದಿದ್ದೆ, ಇರಲಿ ಮುಂದಕ್ಕೆ ಏನಾದರೂ ಯೂಸ್ ಮಾಡಿದ್ರೆ ಅಂತ. ಸೊ ಅದನ್ನು ಇವಾಗ ಯೂಸ್ ಮಾಡೋ ಥರ ಆಯಿತು. ಟಿ ಶರ್ಟ್ಸು ಅಲ್ಲೇ ಕೊಡ್ತಾರೆ, ಅಲ್ಲೇ ನಾವು ವೇರ್ ಮಾಡ್ಬೋದು. ಸೊ ನಾನು ಬ್ಲ್ಯಾಕೇ ಹಾಕ್ಕೊಂಡಿದ್ದೀನಿ, ಬಟ್ ಅವರು ಇನ್ಸ್ಟಿಟ್ಯೂಟ್ ರೂಲ್ಸ್ನ ಫಾಲೋ ಮಾಡಬೇಕು ಅನ್ನೋದ್ರ ಪ್ರಕಾರ ಜೀನ್ಸ್ ಮಾತ್ರ ಸಾರಿ, ಜೀನ್ಸ್ ಜೊತೆಗೆ ಟಿ ಶರ್ಟ್ ವೇರ್ ಮಾಡಬೇಕು ಅಲ್ಲಿ ಹೋದ್ಮೇಲೆ. ಸೊ ನಾನು ಹೋಗ್ತಾ ಇರೋದು ಬಂದು ಸ್ಟ್ರೈಟ್ನಿಂಗ್, ಸ್ಮೂತ್ನಿಂಗ್, ಕೆರೆಟಿನ್, ಬೋಟಾಕ್ಸ್ ಈ ಟ್ರೀಟ್ಮೆಂಟ್ಸ್ಗಳನ್ನ ಕಲ್ತ್ಕೊಳ್ಳೋದಕ್ಕೆ. ಸೊ ಹೋಗೋಣ. ನಾನು ಸರ್ಟಿಫಿಕೇಟ್ ದಿನದ್ದು ವಿಡಿಯೋ ಕೂಡ ರೆಕಾರ್ಡ್ ಮಾಡ್ತೀನಿ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ. ಸೊ ಎಲ್ಲ ರೆಡಿ ಆಯಿತು. ಇವಾಗ ಕೆಳಗಡೆ ಎಲ್ಲ ಅಡುಗೆ ಮಾಡಿಟ್ಟು ನಾನು ಕೂಡ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಸೊ ಅಲ್ಲೆಲ್ಲ ಏನು ತುಂಬ ಜಾತ್ರೆ ಥರ ಹೋದರೆ ಚೆನ್ನಾಗಿರಲ್ಲ. ಸೊ ಅದಕ್ಕೆ ನಾವು ಇಲ್ಲಿಂದ ಅಲ್ಲಿಗೆ ರೀಚ್ ಆಗೋದಕ್ಕೆ ಆಲ್ಮೋಸ್ಟ್ ನಮಗೆ 1 ಅವರ್ 40 ಮಿನಿಟ್ಸ್ ಬೇಕು. ಸೊ ಅದಕ್ಕೆ 8, 8:30ಗೆ ಬಿಡ್ತೀವಿ. ಸೊ that 10 O clock ಒಳಗಡೆ ಎಲ್ಲ ರೀಚ್ ಆಗ್ಬೋದು ಅನ್ನೋದು. ಸೊ ಹೊರಡೋಣ ಇವಾಗ. ನಾನೊಂದು ಸ್ವಲ್ಪ ಕುಂಕುಮದೆಲ್ಲ ಒಂದು ಬ್ಯಾಗಲ್ಲಿ ಹಾಕಿ ಎತ್ಕೋತೀನಿ, ಸೊ that ಅಲ್ಲಿ ಹೋದ್ಮೇಲೂ ಕೂಡ ಸರಿ ಹೋಗುತ್ತೆ ಅಂತ. ಸೊ ಬನ್ನಿ ಹೊರಡೋಣ, ಲೇಟಾಗೋಯ್ತು.